ಇಬ್ಬರು ಗುರುಸ್ವಾಮಿಯವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನಾಗ್ತಾ, ಆಗಬಾರದ ಘಟನೆ ಆಗ ಹೋಗಿದೆ.
Good morning, everyone.
ನಾವು ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆದರೆ ಯಾವಾಗ ಹೇಗೆ ಏನು ಅನ್ನುವಂಥದ್ದು ಯಾರಿಗೂ ಗೊತ್ತಿರೋಲ್ಲ. ದೇವರ ಪೂಜೆ ಪುನಸ್ಕಾರ, ಒಂದು ಅಯ್ಯಪ್ಪ ಸ್ವಾಮಿಯ ಆ ವ್ರತವನ್ನು ಸ್ವೀಕಾರ ಮಾಡಿಕೊಂಡು ಅವರ ಅಪಮೃತ್ಯು ಆಗಿದ್ದು ಬಹಳ ದುಃಖದ ಸಂಗತಿ. ಸೊ ಇಂಥ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಆದಂಥ ನೋವು ಭರಿಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ನೋವು ಕೊನೆ ತನಕ ಉಳಿಯೋದು. ಆದರೆ ಜೀವನ ಬದುಕು ಅನ್ನುವಂಥದ್ದು ಮುಂದುವರಿತಾ ಹೋಗುತ್ತೆ. ಹಾಗಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಗುರುಗಳ ಆಶೀರ್ವಾದದಿಂದ ಜೀವ ಅಂತೂ ಕೊಡೋಕ್ಕಾಗಲ್ಲ, ಅವರ ದುಃಖದಲ್ಲಿ ಅವರ ನೋವಿನಲ್ಲಿ ನಾವು ಕೂಡ ಸ್ವಲ್ಪ ಸಹಕಾರಿಯಾಗಿ ಆ ನೋವನ್ನು ಕಡಿಮೆ ಮಾಡೋಣ ಅಂತನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಸೇರಿ ಒಂದು ಸ್ವಲ್ಪ ಬಹಳ ಒಂದು ಕಡಿಮೆಯ ಪ್ರಮಾಣದಲ್ಲಿ ಎಷ್ಟು ಸಹಾಯ ಆಗತ್ತೆ ಅಂತ ಹೇಳಿ ನಾವೆಲ್ಲ ಕಡೆಯಿಂದ ಸಂಗ್ರಹ ಮಾಡಿ ಸೊ ನಿಮ್ಮ ಸಹಕಾರಿ ಆಗಲಿ ಅಂತನ್ನುವಂಥದ್ದು ಧನ ಸಹಾಯ ಪೂಜ್ಯರ ನೇತೃತ್ವದಲ್ಲಿ ಆಶೀರ್ವಾದದಿಂದ ಈ ಸಂದರ್ಭದಲ್ಲಿ ನಾವೆಲ್ಲ ಕೊಡ್ತಾ ಇದ್ದೀವಿ. ದೇವರು ನಿಮ್ಮ ನೋವನ್ನು ಭರಿಸೋಗೋಸ್ಕರ ಶಕ್ತಿ ನೀಡಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಪೂಜ್ಯ ಗುರುಗಳ ಆಶೀರ್ವಾದ ಕೂಡ ನಮಗೆಲ್ಲರಿಗೂ ಇರಲಿ. ಮುಂದೆ ಈ ರೀತಿಯ ಅನಾಹುತ ಆಗೋದು ಬೇಡ, ಯಾರ ಮನೆಯಲ್ಲೂ ಆಗೋದು ಬೇಡ, ಯಾರಿಗೂ ಆಗೋದು ಬೇಡ ಅಂಥೇಳಿ ಆ ಅಯ್ಯಪ್ಪ ಸ್ವಾಮಿಗೆ ನಾವೆಲ್ಲರೂ ಪ್ರಾರ್ಥನೆ ಮಾಡಿ ಸೊ ಇವತ್ತಿನ ಈ ಕಾರ್ಯಕ್ರಮದ ಮುಂದುವರಿಕೆ ಆಗಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಶರಣಮಯ್ಯ.